ಇವತ್ತು ಎಲ್ಲಿ ಶ್ರೀರಾಮಚಂದ್ರನ ನೂತನ ಪ್ರತಿಮಾ ನಿರ್ಮಾಣ ನಡೀತಾ ಇದೆ, ಅಲ್ಲಿಂದ ಆ ಪ್ರತಿಮೆಯನ್ನು ಎತ್ತಿಕೊಂಡು ಸರಯೂ ನದಿ ತೀರದ ತನಕ ಹೋಗಲಾಗತ್ತೆ. ಅಲ್ಲಿ ಸರಯೂ ಜಲದಿಂದ ತೀರ್ಥದಿಂದ ಅಭಿಷೇಕ ಆಗಿ ಮೆರವಣಿಗೆ ಮೂಲಕ ಮಂದಿರದ ಕಡೆಗೆ ಬರುತ್ತೆ, ನಗರ ಪ್ರದಕ್ಷಿಣೆಯಾಗಿ. 18ನೇ ತಾರೀಕಿನಂದು ಪ್ರತಿಮೆಯ ಸ್ಥಾಪನೆ ಅಲ್ಲಿ ನಡೆಯುತ್ತೆ. ಅಲ್ಲಿಂದ 3 ದಿವಸಗಳ ಕಾಲ 18, 19, 20 ಅಧಿವಾಸಗಳ ಪ್ರಾಣ ಪ್ರತಿಷ್ಠೆಯ ಪೂರ್ವಭಾವಿಯಾಗಿ ಆಗುವ ಶಯ್ಯಾಧಿವಾಸ, ಜಲಾಧಿವಾಸ, ಇನ್ನು ಧಾನ್ಯಾಧಿವಾಸ ಇವೆಲ್ಲ ನಡೀತಾವೆ. 21ನೇ ತಾರೀಕಿನಂದು ಪ್ರಾಣ ಪ್ರತಿಷ್ಠೆಗೆ ಬೇಕಾಗಿರುವ ಪೂರ್ವ ತಯಾರಿಗಳೆಲ್ಲ ನಡೀತಾವೆ. 22ನೇ ತಾರೀಕಿನಂದು ಅಭಿಜಿನ್ ಮುಹೂರ್ತದಲ್ಲಿ ರಾಮದೇವರ ಪ್ರಾಣ ಪ್ರತಿಷ್ಠಾಪನೆ ಅದು ನಡೆಯುತ್ತೆ. ಮಾನ್ಯ ಪ್ರಧಾನಮಂತ್ರಿಗಳವರು ಬಂದು ಆ ಮಂದಿರವನ್ನು ಲೋಕಾರ್ಪಣ ಮಾಡಲಿಕ್ಕಿದ್ದಾರೆ. ಇದು ಪ್ರಾಣ ಪ್ರತಿಷ್ಠೆಯ ಆ ದಿವಸ ನಡೆಯುವಂತಹ ಕಾರ್ಯ.
ಪೂಜಾ ವಿಧಾನ ಹೇಗೆ ಇರ್ತದೆ?
ರಾಮ ಮಂದಿರದಲ್ಲಿ ಈ ತನಕವೂ ಕೂಡ ಪೂಜೆ ನಡೀತಾ ಇದ್ದದ್ದು ಅಲ್ಲಿನ ಸಂಪ್ರದಾಯ ರಾಮಾನಂದ ಸಂಪ್ರದಾಯ ಅಂತ ಅದನ್ನು ಕರೀತಾರೆ. ರಾಮಾನಂದ ಸಂಪ್ರದಾಯ ಅಂತ ಹೇಳಿಕೊಂಡು ಅದರಂತೆ ಪೂಜಾವಿಧಿಗಳು ನಡೀತಾ ಇತ್ತು. ಈಗಲೂ ಕೂಡ ಹಾಗಾಗಿ ಅದನ್ನೇ ಮುಂದುವರಿಸ್ತಾ ಆ ಸಂಪ್ರದಾಯದಂತೆ ಅಲ್ಲಿ ವೇದೋಕ್ತವಾದ ಶಾಸ್ತ್ರೋಕ್ತವಾದ ಪೂಜಾ ವಿಧಾನಗಳೆಲ್ಲ ನಡೀತಾ ಇದೆ.
ಜನರಿಗೆ ಬಂದು ಸೇವೆ ಕೊಡಲಿಕ್ಕೆ ಏನಾದರೂ ಅವಕಾಶ ಇದೆಯಾ?
ಹೀಗಿದೆ. ಇತರ ಅನೇಕ ದೇವಾಲಯಗಳಲ್ಲಿ ಸಾಮಾನ್ಯವಾಗಿರುವಂತೆ ಸೇವಾ ಲಿಸ್ಟ್ ಅನ್ನೋದಲ್ಲಿ ಇಲ್ಲ. ಹಾಗಾಗಿ ಯಾರು ಸೇವೆ ಮಾಡಬೇಕು ಅಂತ ಬಯಸ್ತಾರೆ, ರಾಮದೇವರು ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅನ್ನುವ ಮಾತಿನ ಮೂಲಕ ದೇಶ ಪ್ರೇಮವನ್ನು ನಾವು ಎಷ್ಟರ ಮಟ್ಟಿಗೆ ಇರಬೇಕು ಅಂತ ತೋರಿಸಿಕೊಟ್ಟಿದ್ದಾನೆ. ಹಾಗಾಗಿ ಆದರ್ಶ ಪುರುಷ ಶ್ರೀರಾಮಚಂದ್ರ ನಮಗೆ ದೇಶಭಕ್ತಿ ಬೇರೆ ಅಲ್ಲ, ರಾಮಭಕ್ತಿ ಬೇರೆ ಅಲ್ಲ, ರಾಮಭಕ್ತಿ ಬೇರೆ ಅಲ್ಲ, ದೇಶಭಕ್ತಿ ಬೇರೆ ಅಲ್ಲ. ಈ ಹಿನ್ನೆಲೆಯಲ್ಲಿಯೇ ದೇಶ ಸೇವೆ ಬೇರೆ ಅಲ್ಲ, ರಾಮ ಸೇವೆ ಬೇರೆ ಅಲ್ಲ. ಹಾಗಾಗಿ ಯಾರ್ಯಾರಿಗೆ ರಾಮದೇವರ ಸೇವೆ ಮಾಡಬೇಕು ಅಂತ ಬಯಕೆ ಇದೆ ಅವರೆಲ್ಲರೂ ಕೂಡ ನಾವು ದೇಶ ಸೇವೆಯನ್ನು ಮಾಡೋಣ. ಏನು ದೇಶ ಸೇವೆ ಅಂತಂದ್ರೆ ನೋಡಿ, ಇವಾಗ ಹೀಗಿದೆ, ರಾಮನಿಗೆ ಇವತ್ತು ಮನೆಯಾಯಿತು, ರಾಮರಾಜ್ಯದ ಕನಸು ಕೂಡ ನನಸಾಗಬೇಕಾಗಿದೆ. ರಾಮ ಮಂದಿರದ ಕನಸು ನನಸಾಯಿತು, ರಾಮರಾಜ್ಯದ ಕನಸು. ಏನು ರಾಮರಾಜ್ಯ ಅಂತಂದ್ರೆ, ರಾಮರಾಜ್ಯದಲ್ಲಿ ಎಲ್ಲಿ ಕೂಡ ದುರ್ಭಿಕ್ಷೆ ಎನ್ನುವುದಿಲ್ಲ, ಎಲ್ಲೇ ದುಃಖ ಅಶಾಂತಿ ಎಲ್ಲೂ ಇಲ್ಲ. ನಮ್ಮ ಸುತ್ತಮುತ್ತ ಯಾರು ದುರ್ಬಲರಿದ್ದಾರೆ, ದುಃಖಿತರಿದ್ದಾರೆ, ದೀನರಿದ್ದಾರೆ, ಅವರಿಗೊಂದು ಮನೆ ಕಟ್ಟಿಕೊಡುವಂತಹ ಸಂಕಲ್ಪವನ್ನು ಮಾಡೋಣ. ಆ ದಿಶೆಯಲ್ಲಿ ನಾವು ಪ್ರವೃತ್ತರಾಗೋಣ. ಏನು ದೊಡ್ಡ ಖರ್ಚಿಲ್ಲ. ಯಾರು ಶಕ್ತರಿದ್ದಾರೆ, ಸಮರ್ಥರಿದ್ದಾರೆ, 10 ಲಕ್ಷಗಳಲ್ಲಿ 7-8 ಲಕ್ಷಗಳಲ್ಲಿ ಒಂದು ಸುಂದರವಾದ ಮನೆ, ಪುಟ್ಟ ಮನೆ ನಿರ್ಮಾಣ ಆಗತ್ತೆ. ಒಬ್ಬರೇ ಮಾಡ್ಲಿಕ್ಕಾಗಿಲ್ಲ, 3-4 ಮಂದಿ ಸೇರಿ ಮಾಡೋಣ. ಈ ಪ್ರಕ್ರಿಯೆ ನಮ್ಮಲ್ಲಿ ನಮ್ಮನ್ನು ಯಾವತ್ತು ಟ್ರಸ್ಟ್ನಲ್ಲಿ ನೇಮಕ ಮಾಡಿದರೋ ಆವತ್ತಿಂದ ನಾವು ಪ್ರಾರಂಭ ಮಾಡಿದ್ದೇವೆ. ನಮ್ಮ ಉಡುಪಿಯಲ್ಲಿ ಅನೇಕ ಮಂದಿಗೆ ಮಾರ್ಗದರ್ಶನ ಮಾಡಿದ್ದೇವೆ. ಇವತ್ತು ನೂರಾರು ಮನೆಗಳು ಈ ನಿಟ್ಟಿನಲ್ಲಿ ನಡೀತಾ ಇದ್ದಾವೆ. ಹಾಗೆ ದೇಶದ ಉದ್ದಗಲಕ್ಕೂ ಕೂಡ ನಮ್ಮ ನಮ್ಮ ಪರಿಸರದಲ್ಲಿ ಮುಂದಿನ ದಿವಸಗಳಲ್ಲಿ ಇದನ್ನೊಂದು ಅಭಿಯಾನವನ್ನಾಗಿ ನಾವು ಮಾಡೋರಿದ್ದೇವೆ. ರಾಜ್ಯ ರಾಜ್ಯದಲ್ಲಿ, ಜಿಲ್ಲಾ ಜಿಲ್ಲೆಗಳಲ್ಲಿ ಸಮಿತಿಗಳನ್ನು ಮಾಡಿಕೊಂಡು ಯಾರಿಗೂ ಯಾವ ಟ್ರಸ್ಟಿಗೋ ಡೊನೇಷನ್ ಕೊಡಲಿಕ್ಕಿಲ್ಲ. ಬೆನಿಫಿಷರೀಸ್ ಯಾರು ಅವರವರೇ ಹುಡುಕಿಕೊಳ್ಳೋದು. ಯಾರಿಗೆ ಸಾಮರ್ಥ್ಯ ಇದೆ, ತಮ್ಮ ಅಕ್ಕಪಕ್ಕದಲ್ಲಿ ಯಾರು ದುರ್ಬಲರಿದ್ದಾರೆ ಅವರಿಗೆ ಗೊತ್ತು. ಮತ್ತೊಂದು ಬೇಕಾಗಿಲ್ಲ, ನಮ್ಮ ಮನೆಯ ಕೆಲಸದ ಆಳು ಇರಬಹುದು, ನಮ್ಮ ಹೋಟೆಲ್ನ ಯಾವುದೋ ವರ್ಕರ್ ಇರಬಹುದು, ನಮ್ಮ ಕಂಪನಿಯ ಆಳು ಇರಬಹುದು. ಯಾರು ಅಶಕ್ತರಿದ್ದಾರೆ ಅವರಿಗೊಂದು ಪುಟ್ಟ ಮನೆಯನ್ನು ನಿರ್ಮಾಣ ಮಾಡಿಕೊಡೋಣ. ವ್ಯಕ್ತಿಗತವಾಗಿ ನಾವು ಮಾಡಿಕೊಡಬಹುದು. ನಮ್ಮಲ್ಲಿ ಇಷ್ಟು ಇನ್ಸ್ಟಿಟ್ಯೂಷನ್ಸ್ ಇದ್ದಾವೆ, ಅಸೋಸಿಯೇಷನ್ಸ್ ಇದ್ದಾವೆ, ಕಂಪನಿಗಳಿದ್ದಾವೆ, ಕ್ಲಬ್ಸ್ ಇದ್ದಾವೆ, ಸಂಘ ಸಂಸ್ಥೆಗಳಿದ್ದಾವೆ. ಇವುಗಳ ಮೂಲಕವೂ ಕೂಡ ನಾವು ಒಂದೊಂದನ್ನು ಮಾಡಿಕೊಳ್ಬಹುದು. ಇಂತಹ ಪ್ರಕ್ರಿಯೆ ಉಡುಪಿಯಲ್ಲಿ ಅನೇಕ ಪ್ರಾರಂಭ ಆಗಿದೆ. ಹಾಗೆ ನಾವೆಲ್ಲರೂ ಕೂಡ ರಾಮನಿಗೆ ಮನೆ ಆದಾಗ ರಾಮರಾಜ್ಯದಲ್ಲಿ ಯಾರೋ ಒಬ್ಬನಿಗೆ ಪ್ರಜೆಗೆ ಮನೆ ಇಲ್ಲ ಅಂತ ಆಗಬಾರದು. ಆ ದಿಶೆಯಲ್ಲಿ ನಾವು ಕಾರ್ಯವನ್ನು ಮಾಡೋಣ. ಇದೇ ರಾಮದೇವರ ಸೇವೆ ಅಂತ ಹೇಳಿಕೊಂಡು ಯಾವತ್ತು ನಾವು ರಾಮ ಮಂದಿರಕ್ಕೆ ಹೋಗ್ತೇವೆ, ರಾಮನ ಸಮ್ಮುಖದಲ್ಲಿ ನಿಲ್ತೇವೆ, ದೇವರೇ ಇಂತಹ ಒಂದು ಒಳ್ಳೆಯ ಕೆಲಸ ಮಾಡಿದ್ದೇನೆ, ಇದು ನಿನಗೆ ಸಮರ್ಪಿತ ಅಂತ ಹೇಳಿದರೆ ರಾಮದೇವರ ಸೇವೆ ಆಗುವುದು.
ಕಾಣಿಕೆ ಡಬ್ಬಿ ಏನಾದರೂ ಇರ್ತದೆ?
ಹುಂಡಿ ಡಬ್ಬಿ ಇದೆ, ಹಾಕುವವರು ಅದರಲ್ಲಿ ಕಾಣಿಕೆ ಹಾಕುವುದು.
ಇದು ಸಮಿತಿ ಏನಾದರೂ ಇದು ಮಾಡ್ತೀರಾ ಸ್ವಾಮೀಜಿಯವರು?
ಇನ್ನೊಂದು
ಅಂದ್ರೆ ನೀವು ಸಮಿತಿ ಹೇಳಿದ್ರಲ್ಲ, ಏನು ಸಮಿತಿ ಅದು?
ಯಾವುದು ಇದಿಷ್ಟೇ. ರಾಮರಾಜ್ಯ ಅಂತ ಒಂದು ಅಭಿಯಾನ ಮಾಡೋದು, ರಾಮರಾಜ್ಯದ ಹೆಸರಿನಲ್ಲಿಯೇ ಅಲ್ಲಲ್ಲಿ ಸಮಿತಿ ನಿರ್ಮಾಣ ಮಾಡೋದು. ಯಾರಿಗೋ ಯಾರು ಯಾವುದು ಇದಕ್ಕೆ ಯಾವುದು ಸಂಘ ಸಂಸ್ಥೆಗಳಿಗೆ ಡೊನೇಷನ್ ಕೊಡಲಿಕ್ಕಿಲ್ಲ. ನೇರವಾಗಿ ನಾವೇ ಆ ನೇರವಾಗಿ ಫಲಾನುಭವಿಗಳನ್ನು ಗುರುತಿಸಿಕೊಂಡು ಸೇವೆ ಮಾಡೋದು. ಒಂದು ವೆಬ್ಸೈಟ್ ಮಾಡ್ತೇವೆ, ಒಂದು ಆ್ಯಪ್ ತಯಾರು ಮಾಡ್ತೇವೆ. ಯಾರ್ಯಾರು ಇಂತಹ ಒಳ್ಳೆಯ ಕೆಲಸವನ್ನು ಮಾಡಿದ್ದೀರಿ ಅದರಲ್ಲೆಲ್ಲ ನೋಂದಾಯಿಸಿಕೊಂಡ್ರೆ ಒಟ್ಟು ವರ್ಷದಲ್ಲಿ ಎಷ್ಟು ದೇಶ ಸೇವೆ ಆಗಿದೆ ಅನ್ನೋದು ಲಿಸ್ಟ್ ಸಿಗತ್ತೆ.
ಇಲ್ಲ ಸ್ವಾಮೀಜಿ,
ಈಗ
ಅದು ರಾಮ ಜನ್ಮಭೂಮಿಗೂ ಲಿಂಕ್ ಉಂಟು
ಸಮಿತಿಗೆ ಹೆಸರು ಉಂಟಾ ಅಂತ? ಸಮಿತಿಗೆ ಏನಾದರೂ ಹೆಸರು ಉಂಟಾ ಅಂತ ಅಷ್ಟೇ.
ರಾಮರಾಜ್ಯ ಅನ್ನೋದೇ ಸಮಿತಿ.
ಅಲ್ಲ?
ಈಗ
ಇದು
ಇನ್ನೀಗ ಇದು ಪ್ರಾರಂಭ ಆಗಿಲ್ಲ, ನಾವು ಮಾಡಬೇಕು ಅನ್ನತಕ್ಕಂತಹ ಒಂದು ಸಂಕಲ್ಪ ಮಾಡಿಕೊಂಡು ಪ್ರವೃತ್ತರಾಗ್ತಾ ಇದ್ದೇವೆ.
ಅಲ್ಲ, ಅಯೋಧ್ಯೆಗೆ ಮತ್ತೆ ಇದಕ್ಕೆ ಸಂಬಂಧ ಇದೆಯಾ?
ಇಲ್ಲ,
ಸಮಿತಿಗೆ ಮತ್ತೆ ಅಯೋಧ್ಯೆಗೆ ಏನು ಸಂಬಂಧ?
ಇದು
ಏನೇ ಸಂಬಂಧ ಇದು ನಾವು ನೇರವಾಗಿ ಇಲ್ಲ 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 ಇಲ್ಲ.
ಟ್ರಸ್ಟಿಗೂ ಏನಿಲ್ಲ.
ಈಗ ಉದ್ಘಾಟನೆ ದಿನ ಈಗ ವಿಪಕ್ಷಗಳನ್ನು, ಎಡಪಕ್ಷಗಳು ಮತ್ತು ಮಮತಾ ಬ್ಯಾನರ್ಜಿ ಇವರೆಲ್ಲ ಆಹ್ವಾನವನ್ನು ತಿರಸ್ಕರಿಸಿದ್ದಾರೆ.
ಯಾರು
ಈಗ ಕಾಂಗ್ರೆಸ್ ಮತ್ತೆ ಬೇರೆ
ಎಡಪಕ್ಷಗಳು.
ಕಾಂಗ್ರೆಸ್, ಬಿಜೆಪಿ ಪಕ್ಷ, NDA.
ಸೊ ನೀವು ಟ್ರಸ್ಟ್ನವರಾಗಿ ಏನು ಹೇಳ್ತೀರಿ?
ಕರೆದಿಲ್ಲ ಅಂತಂದ್ರೆ ನಮ್ಮನ್ನು ಕರೆದಿಲ್ಲ ಅನ್ನೋದೇ ದೊಡ್ಡ ಒಂದು ಆಕ್ಷೇಪ. ಕರೆದ ಮೇಲೆ ನಾವು ಅದನ್ನು ತಿರಸ್ಕರಿತೇವೆ ಅನ್ನೋ ದೊಡ್ಡ ಒಂದು ಹೆಗ್ಗಳಿಕೆ. ರಾಮ ಭಾರತೀಯರು ಎಲ್ಲರಿಗೂ ಸೇರಿದವನು. ಯಾರಿಗೆ ಬರಬೇಕು ಅಂತ ಅಪೇಕ್ಷೆ ಇದೆ ಅವರೆಲ್ಲರೂ ಆ ಆಹ್ವಾನ ಇಲ್ಲದೆಯೂ ಬರಬಹುದು. ತಿರಸ್ಕರಿಸುವುದು ಅವರವರಿಗೆ ಬಿಟ್ಟದ್ದು ವ್ಯಕ್ತಿಗತವಾಗಿರುವಂತಹ.
ಈ ರಾಜಕೀಯ ಕಾರಣಕ್ಕೋಸ್ಕರ ಈ ಉದ್ಘಾಟನೆಯನ್ನು ರಾಜಕೀಯ ಮಾಡ್ತಿದ್ದಾರೆ ಎನ್ನುವ ಕಾರಣ ಇಟ್ಕೊಂಡು ಈ ಒಂದು ಆಹ್ವಾನವನ್ನು ತಿರಸ್ಕರಿಸಿದ್ದಾರೆ. ಹಾಗೆ ರಾಜಕೀಯ ಆಗ್ತಾ ಉಂಟಾ ಅಲ್ಲಿ ಅಂತ?
ಕಾಮಾಲೆ ಕಣ್ಣಿಗೆ ಏನು ಕಾಣುತ್ತೆ ಹೇಳಿ? ಎಲ್ಲ ಕಡೆ ಹಳದಿಯೇ ಕಾಣುತ್ತೆ. ಆ ಬಗ್ಗೆ ನಾವು ಮಾತಾಡೋಕೆ ಹೋಗೋದಿಲ್ಲ.
ಸ್ವಾಮೀಜಿ, ಈಗ ಹಿರಿಯ ಶ್ರೀಗಳು ಆರಂಭಿಸಿದ ಹೋರಾಟ ಈಗ ಫಲ ನೀಡಿದೆ, ಮಂದಿರ ನಿರ್ಮಾಣ ಆಗಿದೆ. ಈಗ ಅವರಿಲ್ಲದ ಕಾಲದಲ್ಲಿ ಮಂದಿರ ನಿರ್ಮಾಣ ಆಗಿದೆ, ಹೇಗೆ ಖುಷಿ, ಹೇಗೆ ಭಕ್ತರ ದರ್ಶನ?
ಗುರುಗಳು ಇದರ ಹಿಂದೆ ತುಂಬ ಶ್ರಮಪಟ್ಟವರು. ಈ ವೈಭವ ನೋಡಲಿಕ್ಕೆ ಅವರಿತ್ತು ಇರಬೇಕಾಗಿತ್ತು ಅನ್ನೋದು ಎಲ್ಲ ಭಕ್ತರ ಆಶಯ. ಆದರೆ ದೈವವಿಧಿ ಬೇರೆ. ಗುರುಗಳು ಶ್ರಮಿಸಿದ್ದಾರೆ, ಇದರಂತೆ ಅನೇಕ ಮಂದಿ ಇದರ ಹಿಂದೆ ಶ್ರಮಿಸಿದವರಿದ್ದಾರೆ. ಅವರೆಲ್ಲರಿಗೂ ಕೂಡ ಈ ಕ್ಷಣದಲ್ಲಿ ನಾವು ನೆನಪಿಸಿಕೊಳ್ತಾ ಅವರ ಇಂತಹ ಒಂದು ಹೋರಾಟ ಇವತ್ತು ಫಲಕಾರಿ ಆಗ್ತಾ ಇದೆ ಅಂತ ಹೇಳಿಕೊಂಡು ಅವರೆಲ್ಲರಿಗೂ ನಾವು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇವೆ.
ಸ್ವಾಮೀಜಿಗೆ ಇದರ ದರ್ಶನ ಮುಂದೆ ಈಗ ದೇವಸ್ಥಾನ ವೀಕ್ಷಣೆ, ರಾಮ ಮಂದಿರ ವೀಕ್ಷಣೆ ಅದು ಹೇಗೆ ವ್ಯವಸ್ಥೆ ಮಾಡ್ತಾರೆ?
ಅವಧಿ ಅವಧಿ
ಆಮೇಲೆ ಎಲ್ಲರಿಗೂ ಕೂಡ ಇದು ಮುಕ್ತವಾ? ಎಲ್ಲ ಧರ್ಮೀಯರಿಗೆ ಇದು ಹೇಗೆ?
ಎಲ್ಲರಿಗೂ ಮುಕ್ತವಾಗಿದೆ, ಎಲ್ಲರಿಗೂ ಮುಕ್ತವಾಗಿದೆ.
ಸಮಯ
4 ಸಾಲುಗಳಲ್ಲಿ ದೇವರ ದರ್ಶನಕ್ಕೆ ಅವಕಾಶ ಮಾಡಿಕೊಡಲಾಗತ್ತೆ. ಹಾಗಾಗಿ ಹೆಚ್ಚು ಸಮ್ಮರ್ದ ಇರೋದಿಲ್ಲ ಅಂತ ನಮ್ಮ ಮರುದಿವಸದಿಂದಲೇ 23ನೇ ತಾರೀಕಿನಿಂದಲೇ
ಯಾವಾಗದಿಂದ ಜನರಿಗೆ?
ಅಲ್ಲ, ಅದು ಇದು ಸಮಯ ಬೆಳಗ್ಗೆ ರಾತ್ರಿವರೆಗೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಹೇಗೆ ಅಂತ?
ಮುಕ್ತವಾಗಿದೆ. ಈ ಸುಮಾರು ಬೆಳಿಗ್ಗೆ 6-7 ಗಂಟೆಗೆ ಪ್ರಾರಂಭ ಆದದ್ದು ಮಧ್ಯಾಹ್ನ 12 ಗಂಟೆ ತನಕ ಇರತ್ತೆ. ಮತ್ತೆ ಪುನಃ ಸುಮಾರು 2-3 ಗಂಟೆಗೆ ಪ್ರಾರಂಭ ಆದರೆ 9 ಗಂಟೆ ತನಕ ಇರುತ್ತೆ. ಇದೀಗೊಂದು ತಾತ್ಕಾಲಿಕವಾಗಿ ಹೇಳ್ತಾ ಇರೋದು, ಒಂದು ಇಷ್ಟು ಸಮಯಾವಕಾಶ ಇದೆ. ಇನ್ನಲ್ಲಿ ಆ ಕ್ರಮಗಳನ್ನೆಲ್ಲ ನೋಡಿಕೊಂಡು ಇದಮಿತ್ತ ತೀರ್ಮಾನ ಮಾಡಿ ಹೇಳಲಾಗುತ್ತೆ.
ಸ್ವಾಮೀಜಿ
ಸಾಕಷ್ಟು ಸಾಕಷ್ಟು ಸಮಯಾವಕಾಶ ಕೊಡ್ತೇವೆ.
ಸ್ವಾಮೀಜಿ, ಈ ಆಹ್ವಾನ ಪತ್ರಿಕೆ ಕೊಡುವಲ್ಲಿ ಕೆಲವು ಸ್ವಾಮೀಜಿಗಳಿಗೆ ತಾರತಮ್ಯ ಮಾಡಲಾಗಿದೆ, ಕೆಲವರಿಗೆ ಕೊಟ್ಟಿದ್ದಾರೆ, ಕೆಲವರಿಗೆ ಕೊಡಲಿಲ್ಲ ಅಂತೇಳಿ ಅದರಲ್ಲಿ ಬೇಸರದ ಕೂಗು.
ನೋಡಿ ಹೀಗಿದೆ, ಏನು ಅಲ್ಲಿರುವ ಸ್ಥಳಾವಕಾಶ ಎಷ್ಟು ಅಲ್ಪವಾದದ್ದು. ಅಬ್ಬಬ್ಬ ಅಂದರೆ 7,000 ಮಂದಿಯನ್ನು ಬಹಳ ಕಷ್ಟಪಟ್ಟು ಕೂಡಿಸಬಹುದು. ಲೋಕದಲ್ಲಿ ಆ ಮಹಾತ್ಮರು, ಮಹನೀಯರು, ಗೌರವಾನ್ವಿತರು ಎಷ್ಟು ಮಂದಿ ಇದ್ದಾರೆ? ಎಲ್ಲರೂ ಇದ್ದಾರೆ. ಹಾಗಾಗಿ ಎಷ್ಟು ಮಂದಿಯನ್ನು ಏಕಕಾಲದಲ್ಲಿ ಕರೆಯಬಹುದು? ಯಾರನ್ನು ಕರೆಯಬೇಕು? ಯಾರನ್ನು ಕರೆದರೂ ಕೂಡ ಏನು ಇಂತಹದ್ದೊಂದು ಆಕ್ಷೇಪ ಅದು ಇರುವಂತಹದ್ದು. ನಾವು ಏನು ಮಾಡೋಣ? ಆ ಪರಿಸ್ಥಿತಿಯನ್ನು, ಅವಕಾಶವನ್ನು ಗಮನಿಸಿಕೊಂಡು ನಾವು ಸಮಾಧಾನ ಪಟ್ಕೊಳ್ಬೇಕಲ್ಲದೆ ಮತ್ತೊಂದು ಉತ್ತರ ಕೊಡೋದಕ್ಕೆ ಕಷ್ಟ ಇದೆ. ಹಾಗಾಗಿ ಪ್ರಾತಿನಿಧ್ಯವನ್ನು ಇಟ್ಟುಕೊಂಡು ಅನೇಕ ಮಂದಿಯನ್ನು ಆರಿಸಿ ಅವರಿಗೆ ಆಹ್ವಾನ ಕೊಡಲಾಗಿದೆ. ಮತ್ತು ಇದರಿಂದ ಸಂಸ್ಥೆಗೆ, ಟ್ರಸ್ಟಿಗಾಗಲಿ ಯಾವುದೇ ಒಬ್ಬ ವ್ಯಕ್ತಿಗತವಾಗಿರುವ ಸ್ವಾರ್ಥನೋ, ಲಾಭನೋ, ದ್ವೇಷನೋ ಇಂಥದ್ದು ಯಾವುದೂ ಇಲ್ಲ.
ಆ ಕಾಲದಲ್ಲಿ ಆಗಬೇಕಾದಂತಹ ಅವಕಾಶಗಳು ಎಷ್ಟಿದ್ದಾವೆ ಅದರ ಹಿನ್ನೆಲೆಯಲ್ಲಿ ಹೀಗೆ ಮಾಡಲಾಗಿದೆ ಹೊರತು ಅದರ ಮೇಲೂ ಆಗಿದೆ ಅಂತಂದ್ರೆ ಏನು ಮಾಡೋಣ, ಇದು ಮನುಷ್ಯ ಸಹಜವಾಗಿರತಕ್ಕಂತಹ ಪ್ರಕ್ರಿಯೆ. ಇದು ಎಲ್ಲವನ್ನು ಸಮ ಮಾಡ್ತೇವೆ ಅಂತ, ಎಲ್ಲರನ್ನೂ ಸಂತೋಷಪಡಿಸ್ತೇವೆ, ಖುಷಿಪಡಿಸ್ತೇವೆ ಅಂತ ಸಾಧ್ಯ ಇಲ್ಲ. ಅದರಿಂದಾಗಿ ಅದನ್ನೆಲ್ಲರೂ ಕೂಡ ಗಮನದಲ್ಲಿ ಇಟ್ಟುಕೊಂಡು ಶಾಂತರಾಗಬೇಕು.
ಈಗ ರಾಮ ಮಂದಿರ ನಿರ್ಮಾಣ ಹಿಂದೂ ರಾಷ್ಟ್ರ ಸಂಕಲ್ಪಕ್ಕೆ ಅಡಿಗಲ್ಲು ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ ಕಾಂಗ್ರೆಸ್ನವರು.
ಹಿಂದೂ ರಾಷ್ಟ್ರದ ಸಂಕಲ್ಪ ಅದು ಇವತ್ತು ನಿನ್ನೆದ್ದಲ್ಲ. ಅದಕ್ಕೆ ಇಂತಹ ಘಟನೆಗಳೆಲ್ಲವೂ ಕೂಡ ಪೋಷಕವಾಗಿದ್ದಾವೆ ಅಂತಂದ್ರೆ ಸಂತೋಷ.
ಈಗ ಒಂದು ಇದನ್ನು ಹೊರತುಪಡಿಸಿ ಕಲ್ಲಡ್ಕ ಪ್ರಭಾಕರ್ ಭಟ್ ಅವರ ಒಂದು ಮುಸ್ಲಿಂ ಮಹಿಳೆಯರ ಬಗ್ಗೆ.